Mister Pratap Simha, I want to know from you the answer. ನೀವು ಕೇಂದ್ರದಿಂದ ಮಿನಿಸ್ಟ್ರಿ ಆಫ್ ಎನ್ವೈರನ್ಮೆಂಟ್ ಫಾರೆಸ್ಟ್ ಕಂಟ್ರೋಲ್ಗೆ ಬರುತ್ತೆ ಎಲ್ಲ ಕಾಯ್ದೆಗಳು. ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಭಾಳ ಕಮ್ಮಿ. Ministry of Environment and Forest, Government of India, all IFS officer, Indian Forest ಸರ್ವಿಸ್ನವರೆಲ್ಲ ಸಂಪೂರ್ಣವಾಗಿ ಅವ್ರ ಕಂಟ್ರೋಲಿಗೆ ಬರೋದು. ಈ IFS officer DFO ಯಾರ ಕೈಲಿ ಫೋನ್ ಮಾಡಿಸಿದ್ರಿ? ಇವ್ರನ್ನ FIRಗೆ ಸೇರಿಸಿದ್ನ ಆ FIRನ ಕಿತ್ತಾಕಿ ಇನ್ನೊಂದು FIR ಮಾಡಿದ್ರಲ್ಲ, ಆಗ ವಿಕ್ರಮ್ ಸಿಂಹ ಅವ್ರ ಹೆಸ್ರನ್ನ ಕೈ ಬಿಡುವಂಥದ್ದಕ್ಕೆ ಎಲ್ಲಿಂದ ಒತ್ತಡ ತಗೊಂಬಂದ್ರಿ? ನೀವು ಹೇಳಬೇಕೋ ಇಲ್ಲ ನಾವು ಹೇಳ್ತೀವಿ. ನೀವು ಯಾವ Ministry of Environment forest top officers, secretary, Ministry of Environment and Forest secretary ಕಡೆಯಿಂದ ಹೆಂಗೆ ಫೋನ್ ಮಾಡಿಸಿದ್ರಿ, ಏನು ಮಾಡಿದ್ರಿ ಎತ್ತ ಅನ್ನುವಂಥದ್ದು ದಯಮಾಡಿ ನೀವು ತಿಳಿಸುವಂಥ ಕೆಲಸವನ್ನು ಮಾಡಬೇಕು. ಒಂದು ಸೈಡ್ ಹೇಳಬೇಡಿ, ರಾಜಕೀಯವಾಗಿ ಇದನ್ನು ನೀವು ಬಳಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀರಿ. ಹಂಗಾದ್ರೆ ಫಾರೆಸ್ಟ್ನ ಸಂಪೂರ್ಣವಾಗಿ ಎಲ್ಲ ಪೂರ್ತಿ ಕಡಿದು ಹಿಲ್ಲಿಗಲ್ಲಾಗಿ ಮಾರ್ಕೊಳ್ಳುವಂಥ ಕೆಲಸ ಮಾಡಿದ್ರು ಸರ್ಕಾರ ಸುಮ್ಮನೆ ಕೂರ್ಬೇಕಾ? ಅಫಿಷಿಯಲ್ ಸುಮ್ಮನೆ ಕೂರ್ಬೇಕಾ? ಯಾಕಂದ್ರೆ ನಿಮಗೆ ಬೇರೆ ಕಾನೂನಾ? Pratap Simha, ಪ್ರತಾಪ್ ಸಿಂಹನ ತಮ್ಮ, ತಾಯಿ, ತಂಗಿ ಅವ್ರಿಗೆಲ್ಲ ಬೇರೆ ಕಾನೂನಾ? ಕಾನೂನು ಎರಡಿದೆಯಾ ಸ್ವಾಮಿ? ಆಮೇಲೆ ನೀವು ಹೇಳ್ತೀರಿ, ಮಾತೆತ್ತಿರೇ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡುವಂಥ ಕೆಲಸವನ್ನು ಮಾಡ್ತೀರಿ. ಸಿದ್ದರಾಮಯ್ಯನವ್ರಿಗೂ ಇದಕ್ಕೂ ಏನು ಸಂಬಂಧ ದಯಮಾಡಿ ಹೇಳಿ. ಎಲ್ಲಾದರೂ ಸಿದ್ದರಾಮಯ್ಯನವರು ಫೋನ್ ಮಾಡಿ ಇಲ್ಲ ಇನ್ಫ್ಲೂಯೆನ್ಸ್ ಮಾಡಿರುವಂಥದ್ದು ಯಾವುದಾದ್ರು ನಿದರ್ಶನ ಇದ್ದರೆ, ನಿಮ್ಮ ಹತ್ರ ಮಾಹಿತಿ ಇದ್ದರೆ, ನಿಮ್ಮ ಹತ್ರ ಏನೋ ಡಾಕ್ಯುಮೆಂಟ್ಸ್ ಇದ್ದರೆ ದಯಮಾಡಿ ರಿಲೀಸ್ ಮಾಡಿ please. As chief minister he can involve, he can interfere, he can give directions, but still ಈ ವಿಚಾರದಲ್ಲಿ, ನಿಮ್ಮ ತಮ್ಮನ ವಿಚಾರದಲ್ಲಿ FIR ದಾಖಲು ಮಾಡುವಂಥದ್ದಕ್ಕೆ ಯಾರಾದರೂ ಇನ್ವಾಲ್ವ್ ಆಗಿದ್ದರೆ ದಯಮಾಡಿ, ಸರ್ಕಾರದ ವತಿಯಿಂದ ಯಾರಾದರೂ ಇನ್ವಾಲ್ವ್ ಆಗಿದ್ದರೆ ನೀವು ದಯಮಾಡಿ ಹೇಳಿ. ಇಲ್ಲೊಬ್ಬರು ಈಶ್ವರ್ ಖಂಡ್ರೆಗೆ 22/12/2023 ಖುದ್ದಾಗಿ ಹೋಗಿ ಒಂದು ಕಂಪ್ಲೇಂಟ್ ಮಾಡ್ತಾರೆ. Deepak VK number 7/227 Vijayashree Ashoka ರಸ್ತೆ, ವಿದ್ಯಾನಗರ, ಹಾಸನ. ಇವರೊಂದು ರೈಟಿಂಗಲ್ಲಿ ಕಂಪ್ಲೇಂಟ್ ಕೊಡ್ತಾರೆ 22/12/2023ರಲ್ಲಿ. ಇವರು ಒಬ್ಬ ಸೋಷಿಯಲ್ ಆಕ್ಟಿವಿಸ್ಟು. ಇವ್ರು ಕಂಪ್ಲೇಂಟ್ ಕೊಡ್ತಾರೆ. ಈ ಕಂಪ್ಲೇಂಟ್ಗೆ ಯಾರು ಈಶ್ವರ್ ಖಂಡ್ರೆ ಅವರು ಆ್ಯಕ್ಷನ್ ತಗೊಳ್ಳೋಕ್ಕಾಗಿಲ್ಲ, ತಗೊಳ್ಳಿಲ್ಲ. ಇವ್ರ ಕಂಪ್ಲೇಂಟ್ಗೂ ತಗೊಳ್ಳಿಲ್ಲ. ಅದಾದ ಮೇಲೆ ತಹಶೀಲ್ದಾರ್ ಅವರು ಕಂಪ್ಲೇಂಟ್ ಕೊಡ್ತಾರೆ. ತಹಶೀಲ್ದಾರ್ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ ಕಂಪ್ಲೇಂಟ್ಗೆ ಅದನ್ನ ಹಂಗೆ ಮುಚ್ಚಾಕಿ ಹಂಗೆ ಕೂತ್ಕೊಳ್ಳುವಂಥ ಕೆಲಸವನ್ನು ಮಾಡಿರ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು. ಅದಕ್ಕೆ ಇನ್ಫ್ಲೂಯೆನ್ಸು ಒತ್ತಡ ಎಲ್ಲಿತ್ತು ಅನ್ನುವಂಥ ದಯಮಾಡಿ ಹೇಳ್ಬೇಕಲ್ಲ. ನೂರಾರು ಕೋಟಿ ಹತ್ತಾರು ಕೋಟಿ ಮರನ ಹನನ ಮಾಡಿದ್ರೆ, ನೀವು ಕಾಡಲ್ಲಿ ಮರವನ್ನು ಕಡಿದು ಕಳ್ತನ ಮಾಡಿದ್ರೆ ಕಾಡುಗಳ್ಳ ಅಂತಾರ ಏನಂತಾರೆ?
ವೀರಪ್ಪ ಮರಗಳನ್ನ ಕಟ್ ಮಾಡ್ತಾನೆ ಮಾರ್ತಿದ್ದು, ಕಡ್ದು ತಾನೇ ಮಾರ್ತಿದ್ದು ಗಂಧದ ಮರನ. ಅವನೇನಂತ ಕರಿತಿದ್ರು? ನೀವೇ ಬರ್ದಿದ್ದಿರಲ್ರಿ ಸ್ವಾಮಿ ಪತ್ರಿಕೆಯಲ್ಲಿ, ಅಂಕಣಕಾರರು, ಮಾಧ್ಯಮ ಇವರು, ನೀವು ಇದಾಗಿದ್ರಲ್ಲ, ನೀವು ಜರ್ನಲಿಸ್ಟ್ ಆಗಿದ್ರಲ್ಲ, ನೀವೇ ಬರ್ದಿಲ್ವಾ?
ಮಾಜಿ ಅಂಕಣಕಾರರು
ವೀರಪ್ಪನ ಆನರಬಲ್ ಮಿಸ್ಟರ್ ವೀರಪ್ಪ ಅಂತ ಬರಿತಿದ್ರಾ? ಗೌರವಾಯುತ ವೀರಪ್ಪನ್ ಅಂತ ಬರಿತಿದ್ರಾ? ಹಾಂ, ಕಾಡುಗಳ್ಳ ವೀರಪ್ಪ ಅಂತ ತಾನೇ ಬರಿತಿದ್ದು.
ಕಾಡುಗಳ.
ಹಾಂ, ವಿಕ್ರಮ್ ಸಿಂಹ ಕಾಡಿನಲ್ಲಿರುವಂಥ ನಿಮ್ಮಲ್ಲಿ ನಿಮ್ಮ ಜಮೀನಲ್ಲಿರುವಂಥ ಮರಗಳನ್ನ ಕಟ್ ಮಾಡಿದ್ರು ಪರ್ಮಿಷನ್ ತಗೋಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಕಾಡು ಮರ, ಕಾಡು ಸಂಪತ್ತು ಯಾರ್ದದು? ಕಾಡಿನಲ್ಲಿರುವಂಥ ಮರಗಳನ್ನ ಕಟ್ ಮಾಡಿ ಕಡಿದು ನೀವು ಸಾಗಿಸುವಂಥದ್ದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ, ಅದಕ್ಕೆ ನೀವೇನಂತ ಕರಿಬೇಕು ನಿಮ್ಮ ವಿಕ್ರಮ್ ಸಿಂಹನ್ನ? ಎಸ್, ಕಾಂಗ್ರೆಸ್ ಪಾರ್ಟಿ ಅದರ ಟ್ವೀಟ್ ಖಾತೆಯಲ್ಲಿ ಕಾಡುಗಳ್ಳ ಅಂತ ಹೇಳಿದೆ, ವಿಕ್ರಮ್ ಸಿಂಹ ಒಬ್ಬ ಕಾಡುಗಳ್ಳ ಅಂತ ಹೇಳಿದ್ದಾರೆ. ಎಸ್, ಅದ್ರಲ್ಲಿ ತಪ್ಪೇನಿದೆ? ನಿಮ್ಮನ್ನು ನಾಡುಗಳ್ಳ ಅಂತ ಹೇಳಿದ್ದಾರೆ. ಹೌದು, ಅದಕ್ಕೆ ನಾವು ಕೊಡ್ತೀವಿ ಮಾಹಿತಿ, ನೀವೇನೆಲ್ಲ ಮಾಡಿದ್ದೀರ ಅನ್ನೋವಂಥದ್ದು ಅಷ್ಟು ಮಾಹಿತಿ ಕೊಡ್ತೀವಿ. ಮೈಸೂರಲ್ಲಿ ಏನು ಪ್ರಾಪರ್ಟಿ ಮಾಡಿದಿರಿ, ಸಕಲೇಶ್ಪುರದಲ್ಲಿ ಒಂದು ರೆಸಾರ್ಟ್ 30 ಕೋಟಿ ಖರ್ಚು ಮಾಡಿ ಮಾಡ್ತಾಯಿದ್ದೀರಾ, ಅದನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಸ್ಟೇಜಿಗೆ ಬಂದಿದೆ ಅಂತ ಜನಗಳು ಮಾತಾಡ್ಕೊತಾ ಇದ್ದಾರೆ. ಅದೆಲ್ಲ ಸತ್ಯನಾ? ಇಲ್ಲ 6 ಕೋಟಿಗೆ ನೀವು ಮನೆ ಕಟ್ತಾ ಇದ್ದೀರಿ, ಎಲ್ಲಿಂದ ಸಂಪಾದನೆ ಮಾಡಿದ್ರಿ? ಅದೆಲ್ಲ ಒಂಚೂರು ಹೇಳಿ ದಯಮಾಡಿ Pratap Simha ಅವರೇ, ನಿಮ್ಮ ಕೊಡುಗೆ ಏನು ಅಂತ ಹೇಳ್ರಿ. ಸುಖ ಸುಮ್ಮನೆ ಯತೀಂದ್ರ ಅವ್ರನ್ನ ನೀವು ಇಲ್ಲಿಗೆ ಎಳ್ಕೊಂಬರ್ತಾ ಇದ್ದೀರಾ. ಯತೀಂದ್ರ ಅವರು ಯಾವತ್ತಾದ್ರೂ, ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ ಕಾಂಗ್ರೆಸ್ ಪಾರ್ಟಿನಲ್ಲಿ, ಯಾರಾದರೂ ಆಕಾಂಕ್ಷಿಗಳಿಗೆ MP ಚುನಾವಣೆ ನಿಲ್ಲುವಂಥದ್ದಕ್ಕೆ ಆಕಾಂಕ್ಷಿಗಳದ್ದು ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ 16 ಜನ ಆಕಾಂಕ್ಷಿಗಳು ಅವ್ರ ಹೆಸರುಗಳನ್ನು ಕೊಟ್ಟರು. ಯತೀಂದ್ರ ಅವರು ಎಲ್ಲಾದರೂ ನಾನು MP candidate ಆಗ್ತೀನಿ ಅಂತ ಅವ್ರ ಹೆಸರು ಕೊಟ್ಟಿದ್ದಾರಾ? ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರಾದ್ರು ಎಲ್ಲಾದರೂ ನನ್ನ ಮಗ MP ನಿಂತ್ಕೋತಾನೆ ಅಂತ ಹೇಳಿದಾರಾ? ಯತೀಂದ್ರ ಅವರು ಏನಾದರೂ ಹೇಳಿದಾರಾ? ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೀರಾ, ಸುಮ್ಮ ಸುಮ್ಮನೆ ಎಳೆದು ಎಳೆದು ತಗೊಂಬತ್ತಾ ಇದ್ದೀರಾ. ಅವ್ರ ಮಗಂದ ಭವಿಷ್ಯನ ಕಂಡಿಡ್ಕೊಳ್ಳೋಕ್ಕೆ ನೀ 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 ಅಲ್ಲಪ್ಪ Pratap Simha, ನೀನೆಲ್ಲಿ, ಸಿದ್ದರಾಮಯ್ಯನವರೆಲ್ಲಿ, ನಿನಗೆ ನೀನೇ ಕಂಪೇರ್ ಮಾಡ್ಕತ್ತೀಯಪ್ಪ. ಹಾಂ, ಸುಮ್ಮ ಸುಮ್ಮನೆ ಕಂಪೇರ್ ಮಾಡ್ಕೊಂಡು ಭಾವನಾತ್ಮಕವಾಗಿ ಏನು ನೆನೆಸ ಅಳೋ ರೀತಿಯಲ್ಲಿ ಮಾತಾಡಿದ್ರಲ್ರಿ. ಅಂದರೆ ನೀವು ಭಾಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ, ಒಕ್ಕಲಿಗರನ್ನು ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರ ವಿರುದ್ಧ ತಿರುಗಿಸುವಂಥದ್ದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ ನಿರಂತರವಾಗಿ. ಎಂಟೈರ್ ಒಕ್ಕಲಿಗ ಸಮುದಾಯವನ್ನು ಸಿದ್ದರಾಮಯ್ಯನವ್ರ ವಿರುದ್ಧ ತಿರುಗಿಸಿ ಅದರಿಂದ ನೀವು ನಿಮ್ಮ ರಾಜಕೀಯ ಮಾಡಬೇಕು, ರಾಜಕೀಯ ಉದ್ದೇಶವನ್ನು.